ಇಲ್ಲಿ ನಾವು ಈ ಗನ್ ಹೌಸ್ ಮಾಡಕ್ಕೆ ಎಂಟ್ರಿ ಆಯ್ತಿದ್ದಂಗ್ಲೆ ಈ ಗರುಡದವ್ರು ಬರ್ತಾರ, ಸೈಡಲ್ಲಿ ಗಾಡಿ ನಿಲ್ಲಿಸ್ಬೇಡಿ ಅಂತಾರ. ಸೈಡಲ್ಲಿ ಗಾಡಿ ನಿಲ್ಲಿಸ್ತಾ ನಿಲ್ಲಿಸ್ತಾ ಇದ್ದಂಗ್ಲೆ ಆಗಲೇ ಫೈನ್ ಹಾಕ್ತಾರ, ಐನೂರು ರೂಪಾಯಿ ಕಿತ್ಕೋತಾರ. ನಾವು ಇಲ್ಲಿ ಐನೂರು ರೂಪಾಯಿ ಕಿತ್ಕೊಂಡು ಒಂದು ಬಾಕ್ಸು ಎರಡು ಬಾಕ್ಸು ತಂದಿರ್ತೀವಿ, ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಹೋಗ್ಬೇಕಾಗಿರ್ತಂಥ ಪರಿಸ್ಥಿತಿ ಬಂದದ. ಅದನ್ನ ಕೇಳೋರು ಯಾರೂ ಇಲ್ಲ ಇಲ್ಲಿ. ರೈತರ ತಮ್ಮ ಕಿತ್ಕ ತಿಂದರ ಹೊರತು ರೈತನಿಗೆ ಹತ್ತು ಪೈಸಾ ಲಾಭ ಆಗಲಿ, ಅವನು ಕಷ್ಟ ಬಿದ್ದು ಬೆಳ್ಕ ಬಂದಿರ್ತಾನೆ, ನಮ್ಗೆ ಏನೋ ತಿನ್ನಕ್ಕೆ ಅನ್ನ ಕೊಡ್ತಾವನ ಅಂತ ಯಾರು ತಿಳ್ಕೊತಾ ಇಲ್ಲ. ಇದ್ರ ಬಗ್ಗೆ ಯಾರು ಕಾಳಜಿ ವಹಿಸ್ತಾ ಇಲ್ಲ. ಇದು ಈ ಸರ್ಕಾರ ಏನು ಮಾಡ್ತಾ ಇದ್ದು, ಏನು ಇದಕ್ಕೆ ಸಂಬಂಧಪಟ್ಟಂತ ಅವರು ಯಾರ್ಯಾರು ಅಧಿಕಾರಿಗಳು ಯಾವನೋ ಬಂದು ಇಲ್ಲಿ ವ್ಯವಸ್ಥೆ ಮಾಡಮೋ ಅನ್ನೋರು ಒಬ್ರು ಇಲ್ವಲ್ಲ. ಏನು ಮಾಡ್ತಾ ಇದ್ದಾರೆ? ಕಸ ತಿಂತಾ ಇದ್ದಾರೆ, ನಿಮ್ಮ ಅನ್ನ ತಿಂತಾ ಇದ್ದಾರೆಯೋ, ನಿಮ್ಗೇನು ಗೊತ್ತಾಗಲ್ವಾ? ಕರ್ನಾಟಕದಲ್ಲಿ ಹುಟ್ಟಿಲು ನಿಮ್ಮ ನಮ್ಮಂಥ ಜನಗಳೇ ಅವರು ಅವ್ರಿಗೆ ವ್ಯವಸ್ಥೆ ಮಾಡಿ ಕೊಡ್ಬೇಕು ಅನ್ನೋದು ನಿಮ್ಗೇನು ಅರ್ಥ ಆಯ್ತಾ ಇಲ್ವಾ? ಏನು ಮಾಡ್ತಾ ಇದ್ದಾರೆ ಇಲ್ಲಿ? ನಾನು ಒಂದೆರಡು ಬಾಕ್ಸ್ ಹಣ್ಣು ತಂದಿರ್ತೀನಿ, ರೀಸಸ್ಗೆ ಹೋಗಂಗಾಯ್ತಾ ರೀಸಸ್ಗೆ ಹೋಗ್ತೀನಿ, ಇಲ್ಲ ಹಸುಗಳು ಬಂದು ಮೇಯ್ಕತ್ತೆ ಇರ್ತಾವ. ಅಲ್ಲಿ ನೋಡಿದ್ರ ಗಾಡಿ ಸೈಡಲ್ಲಿ ನಿಲ್ಲಿಸ್ತಿದ್ದಂಗೆ ಪೊಲೀಸರು ನಮ್ಗೆ ಬಂದು ಫೈನ್ ಹಾಕ್ತಾರ. ಇಲ್ಲಿ ಹಸ ಮೇಯ್ಸಿರೋನ್ನ ಹಸನ ಮನೇಲಿ ಕಟ್ಟಕಳಿ ಯಾತಕ್ಕೆ ಬಿಡ್ತಾ ಇದ್ದಾರೆ ನೀವು ಅಂತ ಅಂದ್ಬಿಟ್ಟು ಅದು ಕೇಳಕ್ಕೆ ಯಾರು ಯಾರ ಕೈಲೂ ದಮ್ಮಿಲ್ವಾ? ಅದಕ್ಕೆ ಅದನ್ನು ಕೇಳ್ಬೇಕು ತಾನೆ ನೀವು.
ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ತಿದ್ದೀರಾ?
ಈಗ ನಾನು ಈಗ ನನ್ಗೆ ನಲ್ವತ್ತೈದು ವರ್ಷ ವಯಸ್ಸು, ಇಪ್ಪತ್ತು ವರ್ಷದಿಂದ ಮಾಡ್ತಾವನು, ಇಪ್ಪತ್ತು ವರ್ಷದಿಂದ ಬರೀ ಇದೇ ಗೋಳು. ಹಸುಗಳು ನಾನು ರೀಸಸ್ಗೆ ಹೋಗ್ಬೇಕಾಯ್ತಾ, ಇಲ್ಲ ಒಂದು ಟೀ ಕುಡ್ಕೊ ಬರಕ್ಕೆ ಹೋಗ್ಬೇಕಾಯ್ತಾ, ಇಲ್ಲ ವ್ಯಾಪಾರಿಕ ಅಣ್ಣ ತಕೊಂಡವನು ಅಣ್ಣ ಅಲ್ಲಿ ಸುರ್ಕ ಬರ್ತೀನಿ ಕಪ್ಪ ಅಂತ ಅಂದ್ಬಿಟ್ಟು ಅದು ಬಾಕ್ಸ್ ತಗೋ ಹೋಯ್ತಾನ, ಆ ಬಾಕ್ಸ್ ಇಸ್ಕೊ ಬರಕ್ಕೆ ನಾವು ಹೋಗಿರ್ತೀನಿ, ಇಲ್ಲಿ ಹಸ ಬಂದು ಮೇಯ್ಕೊಂಡಿರ್ತಾವ, ಅದೇ ಹಸಗಳು ಬಿಡ್ಬೇಡಿ ಅಂತ ಅದೇ ಹೇಳಕ್ಕಾಗಲ್ವಾ? ಅದನ್ನು ಹೇಳ್ಬೇಕು ತಾನೆ. ಇಲ್ಲಿ ಗಾಡಿ ಸೈಡಲ್ಲಿ ನಿಲ್ಲಿಸ್ತಿದ್ದಾಗೆ ಐನೂರು ರೂಪಾಯಿ ಫೈನ್ ಹಾಕವ, ಹಸನ ಬಿಡ್ಬೇಡ್ರಿ ನೀವು, ರೈತರಿಗೆ ತೊಂದರೆ ಕೊಡ್ತಾವ, ಹಸ ಕಾಲು ತುಳಿತಾವ ಕೈ ತುಳಿತಾವ, ಅಲ್ಲಿ ಗಾಡಿಗಳು ಹೋಗಾಗ ಬರಾಗ ಅಡ್ಡ ಬರ್ತಾವ ಅಂತ ಅವೆಲ್ಲನೂ ಹೇಳ್ಬೇಕು ತಾನೆ. ಏನು ಮಾಡ್ತಾ ಇದ್ದಾರೆ ನೀವು? ಇದೆಲ್ಲ ಸರ್ಕಾರ ಇದೆಲ್ಲ ಫೈನ್ ಕಟ್ಟೋದು ಮಾತ್ರ ಫೈನ್ ಇಸ್ಕೊಬಿಡಿ ಅಂತ ಹೇಳೋದು ಗೊತ್ತು, ಅವ್ರು ಬಂದು ನಮ್ಮ ತಮ್ಮ ಫೈನ್ ಇಸ್ಕೊಳ್ಳೋದು ಗೊತ್ತು. ಇವೆಲ್ಲ ಪ್ರಾಣಿಗಳು ಅವಾಯ್ಡ್ ಮಾಡಬೇಕು, ಪ್ರಾಣಿಗಳು ಸಾಕಿರೋರು ನಿಮ್ಮ ಮನೇಲಿ ಕಟ್ಟಗಳಿ ಅಂತ ಹೇಳೋಕ್ಕಾಗಲ್ವಾ? ಇದನ್ನೆಲ್ಲ ವ್ಯವಸ್ಥೆ ಮಾಡ್ರಿ.